ವಿಶ್ವದ ಅತಿ ದೊಡ್ಡ ಕಾರ್ಯಕ್ರಮ ಅಂದರೆ ಅದು ಕುಂಭಮೇಳ. ಒಂದು ಕುಂಭಮೇಳದಲ್ಲಿ ಬಹಳಷ್ಟು ವಿಷಯಗಳನ್ನು ನಾವು ತಿಳಿದುಕೊಳ್ಳಬೇಕಿತ್ತು. ಅಷ್ಟು ಅದ್ಭುತಗಳಿದ್ದವು. ಆದರೆ ವಿಪರ್ಯಾಸ ಅಂದರೆ ಈ ಸೋಷಿಯಲ್ ಮೀಡಿಯಾಗಳನ್ನು ಸರಿಯಾಗಿ ಬಳಸದಿದ್ದರೆ ಏನಾಗುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ, ಅದು Monalisa ಅನ್ನೋ ಹುಡುಗಿಯ ಕತೆ. Monalisa ಅಂದ ತಕ್ಷಣ ಎಲ್ಲರಿಗೂ ಈಗಾಗಲೇ ಗೊತ್ತಾಗಿರುತ್ತೆ. ಇಡೀ ಪ್ರಪಂಚವೇ ಕಳೆದ ಒಂದು ವಾರದಿಂದ ಈ ಹುಡುಗಿಯನ್ನ ತಿರುಗಿ ನೋಡಿತು. ಇಡೀ ವಿಶ್ವವೇ ಅವಳಿಗೆ ಮನಸೋತಿತ್ತು. ಇಂತಹ ಹುಡುಗಿಗೆ ಈಗ ಏನಾಯ್ತು? ಈ ಹುಡುಗಿಯನ್ನ ನೋಡಿದ ಸಾಧುಗಳು ಹೇಳಿದ್ದೇನು? ಜೊತೆಗೆ I I T ಬಾಬಾ ಅನ್ನೋ ಏರೋಸ್ಪೇಸ್ ಇಂಜಿನಿಯರಿಂಗ್ ಆಗಿದ್ದವರು ಎಲ್ಲಿ ಹೋದ್ರು? ಸೋಷಿಯಲ್ ಮೀಡಿಯಾ ಸರಿಯಾಗಿ ಬಳಸದಿದ್ರೆ ಏನೆಲ್ಲ ಅನಾಹುತಗಳಾಗುತ್ತವೆ? ಮಾಧ್ಯಮಗಳು ಸರಿಯಾಗಿ ಕೆಲಸ ಮಾಡದಿದ್ರೆ ಏನೆಲ್ಲ ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ತಪ್ಪದೆ ಕೊನೆವರೆಗೂ ನೋಡಿ. ಪ್ರಯಾಗ್ರಾಜ್ನಲ್ಲಿ Maha Kumbamela ನಡೀತಾ ಇದೆ. ಇಲ್ಲಿ ನಾವು ತಿಳಿದುಕೊಳ್ಳೋಕೆ, ಕಣ್ತುಂಬಿಕೊಳ್ಳೋಕೆ ಬಹಳಷ್ಟು ವಿಷಯಗಳಿದ್ದವು. ನೂರ ನಲವತ್ನಾಲ್ಕು ವರ್ಷಕ್ಕೆ ಒಂದು ಬಾರಿ ಬರುವ ಈ ಕುಂಭಮೇಳದಲ್ಲಿ ಧರ್ಮದ ಬಗ್ಗೆ, ಸನಾತನದ ಬಗ್ಗೆ ತಿಳಿದುಕೊಳ್ಳೋ ವಿಚಾರಗಳಿದ್ವು. ಆದರೆ ಈ ಬಾರಿ ಸೋಷಿಯಲ್ ಮೀಡಿಯಾದ ಕಣ್ಣಿಗೆ ಬಿದ್ದದ್ದು ಮಾತ್ರ I I T Baba, I A S Baba ಹಾಗೆ ಎಂಟು ವರ್ಷದ ಬಾಲಬಾಬಾ, ಜೊತೆಗೆ Monalisa ಅನ್ನೋ ರುದ್ರಾಕ್ಷಿ ಮತ್ತು ಮಾಲೆಗಳನ್ನು ಮಾರುತ್ತಿದ್ದ ಹದಿನಾರು ವರ್ಷದ ಬಾಲಕಿ. ಕೇವಲ ಸೋಷಿಯಲ್ ಮೀಡಿಯಾಗಳು ಮಾತ್ರ ಅಲ್ಲ, ಟಿವಿ ಮಾಧ್ಯಮಗಳು ಕೂಡ ಇಂಥದ್ದೇ ಹುಡುಕಾಟ ನಡೆಸೋಕೆ ಶುರು ಮಾಡಿದ್ದು. ಇದರಿಂದ I I T Baba Abhay Singh ಸಿಗ್ತಾರೆ. ಅವರನ್ನ ಮಾಧ್ಯಮಗಳು ಹೋಗಿ ಮಾತನಾಡಿಸಿದ್ದೇ ಮಾತನಾಡಿಸಿದ್ದು ಟಿ ಆರ್ ಪಿ ಬೇಕಿತ್ತು ಅನ್ನೋ ಏನೋ ಗೊತ್ತಿಲ್ಲ. ಕೊನೆಗೆ ನಿಮ್ಮ ಸಹವಾಸವೇ ಸಾಕು ಅನ್ನೋ ಪರಿಸ್ಥಿತಿಗೆ ಈ I I T ಬಾಬಾ ಬರ್ತಾರೆ. ಆದರೂ ಬಿಡಲಿಲ್ಲ, ಎಲ್ಲೇ ಇದ್ರೂ ಕೂಡ ಅಲ್ಲೆಲ್ಲ ಇವರನ್ನ ಹುಡುಕಿ ಹುಡುಕಿ ಮಾತನಾಡಿಸ್ತಾರೆ. ಕೊನೆಗೆ ಇವರನ್ನ ಕುಂಭಮೇಳದಿಂದಲೇ ಹೊರಗೆ ಹಾಕಲಾಗುತ್ತೆ. ಅವರ ಗುರುಗಳು ಕೂಡ ಅಖಾಡದಿಂದ ಹೊರಗೆ ಹಾಕ್ತಾರೆ. ಇನ್ನು I A S ಬಾಬಾ ಅವರನ್ನ ಹಿಂಡಿ ಹಿಪ್ಪೆ ಮಾಡಿದರು ಮಾಧ್ಯಮ ಮತ್ತು ಸೋಷಿಯಲ್ ಮೀಡಿಯಾಗಳು. ಇದ್ದಕ್ಕಿದ್ದಂತೆ ಅವರು ಕುಂಭಮೇಳದಲ್ಲಿ ಕಾಣಿಸಿಕೊಳ್ಳಲೇ ಇಲ್ಲ. ಇನ್ನು ಬಾಲಬಾಬಾ, ಈ ಬಾಬಾಗೆ ಇನ್ನು ಕೇವಲ ಎಂಟು ವರ್ಷ. ಒಬ್ಬ ಯೂಟ್ಯೂಬರ್ ಹೋಗಿ ಬಾಲ ಸಾಧುವನ್ನ ಸಂದರ್ಶನ ಮಾಡುತ್ತಾರೆ. ಆಗ ಕೇಳ್ತಾರೆ, ನೀವಿನ್ನು ಕೇವಲ ಎಂಟು ವರ್ಷ, ಯಾರೋ ಚಾಕ್ಲೇಟ್ ಕೊಡ್ತೀನಿ, ಮಿಠಾಯಿ ಕೊಡ್ತೀನಿ ಅಂತ ಕರೆದುಕೊಂಡು ಹೋಗಿ ಸಾಧು ಮಾಡಿದ್ರಾ ಅಂತ. ಇದು ಒಬ್ಬ ಯೂಟ್ಯೂಬರ್ ಕೇಳೋ ಪ್ರಶ್ನೆ ಏನ್ರಿ? ಅದಕ್ಕೆ ಬಾಲಬಾಬಾ ಕೊಟ್ಟ ಉತ್ತರ ಏನು ಗೊತ್ತಾ? ನಾನು ಬಾಲಕನ, ನನಗೆ ಯಾರೂ ಮಿಠಾಯಿ ಕೊಡ್ತೀನಿ ಅಂತ ಹೇಳಿಲ್ಲ. ನಾನು ಸನಾತನ ಧರ್ಮ ಉಳಿಸೋಕೆ ಬಂದಿದ್ದೇನೆ. ಇದು ಶಿವನ ಕೃಪೆ. ಎಲ್ಲರೂ ಸಾಧುಗಳಾಗೋಕೆ ಆಗಲ್ಲ, ನಾನು ಸಾಧುವಾಗಿದ್ದೇನೆ. ಆದರೆ ನೀನು ಆಗ್ತೀನಿ ಅಂದ್ರೂ ಆಗಲ್ಲ. ನಿನ್ನ ಒಳಗೆ ಏನು ಯೋಚನೆ ಮಾಡ್ತಿದ್ದೀಯ ಅಂತ ನನಗೆ ಗೊತ್ತಾಗುತ್ತೆ ಅಂತಾರೆ ಈ ಬಾಲಬಾಬಾ.
ಆ ಬಾಲಬಾಬಾ ಮಾತು ಕೇಳಿದ್ರೆ ಹಬ್ಬ, ಎಂಟು ವರ್ಷದ ಬಾಲಕನ ಅಂತ ಆಶ್ಚರ್ಯವಾಗುತ್ತದೆ. ಯೂಟ್ಯೂಬ್ ಮತ್ತೆ ಕೇಳ್ತಾನೆ, ನೀನು ಓದೋದು ಬಿಟ್ಟು ಮೈತುಂಬ ಬೂದಿ ಬಳಿದುಕೊಂಡು ಕೂತ್ಕೊಂಡಿದ್ದೀಯಲ್ಲ, ಸ್ಕೂಲಿಗೆ ಹೋಗಲ್ವಾ ಅಂತ. ಅದಕ್ಕೆ ಬಾಲಸಾಧು, ಶಾಲೆಗೆ ಹೋಗಲ್ಲ, ನಾನು ಸನಾತನ ಧರ್ಮವನ್ನ ಕಲಿತಿದ್ದೇನೆ, ನೀವು ಕೂಡ ಸನಾತನ ಧರ್ಮದ ಬಗ್ಗೆ ಮೊದಲು ತಿಳಿದುಕೊಳ್ಳಿ, ನಾನು ಸನಾತನ ಧರ್ಮವನ್ನ ಉಳಿಸೋಕೆ ಇರೋದು, ಇದು ಆ ಮಹಾದೇವನ ಕೃಪೆ ಅಂತ ಹೇಳ್ತಾರೆ. ಆ ಮಾತುಗಳು ಹೇಗಿತ್ತು ಅಂದರೆ ಯೂಟ್ಯೂಬರ್ ಕೂಡ ಸ್ವಲ್ಪ ಕಕ್ಕಾಬಿಕ್ಕಿಯಾಗುತ್ತಾನೆ. ಎಂಟು ವರ್ಷಕ್ಕೆ ಸನಾತನ ಧರ್ಮ ಉಳಿಸ್ತೀನಿ ಅನ್ನೋ ಈ ಬಾಲಬಾಬನ ಜ್ಞಾನವೇ ಅಪಾರ ಅನ್ಸುತ್ತೆ. ಇನ್ನು ನೀವೆಲ್ಲರೂ ಕಾಯ್ತಾ ಇರೋದು ಮುಖ್ಯವಾಗಿ Monalisa ಅನ್ನೋ ಹೆಣ್ಣು ಮಗಳ ಬಗ್ಗೆ. ಈಕೆಗೆ ಏನಾಯ್ತು, ಅದು ಯಾರು ಈಕೆಗೆ ವಿಡಿಯೋ ಮಾಡಿ ಮೊದಲು ರಿಲೀಸ್ ಮಾಡಿದ್ರು, ಇನ್ಸ್ಟಾಗ್ರಾಮ್ನಲ್ಲಿ ಹಾಕಿದ್ರೋ ಗೊತ್ತಿಲ್ಲ, ಆದರೆ ಆಕೆ ರಾತ್ರೋರಾತ್ರಿ ವೈರಲ್ ಆಗ್ತಾಳೆ. ಕುಂಭಮೇಳದಲ್ಲಿ ಜನರು ಕುಂಭಮೇಳವನ್ನ ಬಿಟ್ಟು ಆಕೆಯನ್ನ ಹುಡುಕುವ ಕೆಲಸ ಶುರು ಮಾಡ್ತಾರೆ. ಈ Monalisa ಅನ್ನೋ ಹೆಣ್ಣು ಮಗಳು ರುದ್ರಾಕ್ಷಿ ಮಾಲೆ, ತುಳಸಿ ಮಾಲೆ ಹೀಗೆ ಮಾಲೆಗಳನ್ನ ಮಾರಾಟ ಮಾಡುತ್ತಿದ್ದ ಹುಡುಗಿ. ಎಷ್ಟೋ ಕೋಟಿ ಜನರ ಮಧ್ಯೆ ಈಕೆ ವೈರಲ್ ಆಗ್ತಾಳೆ. ಜನ ಇವಳ ಹತ್ತಿರ ಹೋಗಿ ಫೋಟೋ ತೆಗೆಸಿಕೊಳ್ಳೋದು, ವಿಡಿಯೋ ಮಾಡಿಕೊಳ್ಳೋದು ಇದೇ ಕೆಲಸವಾಗುತ್ತದೆ. ಆಕೆ ವ್ಯಾಪಾರ ಮಾಡೋದೇ ಕಷ್ಟ ಆಗಿಬಿಡುತ್ತೆ. ಈ Monalisa ಮೂಲತಃ ಮಧ್ಯಪ್ರದೇಶದ ಇಂದೋರ್ನ ಮಹೇಶ್ವರಂನ ಸಾಮಾನ್ಯ ಬಡ ಕುಟುಂಬದ ಹೆಣ್ಣು ಮಗಳು. ಈಕೆ ಗಮನ ಸೆಳೆದಿದೆ. ಈಕೆ ಕಣ್ಣುಗಳಿಂದ, ಈಕೆ ಕಣ್ಣುಗಳು ಬೆಕ್ಕಿನ ಕಣ್ಣುಗಳು ಆಕರ್ಷಕವಾಗಿದ್ದು, ಇದೇ ಈಕೆಗೆ ಒಂದು ರೀತಿ ವರ ಆದರೆ ಇನ್ನೊಂದು ರೀತಿ ಶಾಪವಾಗೋಯ್ತು. ಮೊದಮೊದಲು ಫೋಟೋ ವಿಡಿಯೋ ಆಕೆಗೂ ಖುಷಿ ಕೊಡುತ್ತಿತ್ತು. ಯಾರಾದರೂ ಕೇಳಿದರೆ ಫೋಟೋ ತೆಗೆಸಿಕೊಳ್ತಾ ಇದ್ಲು, ವಿಡಿಯೋಗೆ ಜೊತೆಗೆ ನಿಂತುಕೊಳ್ತಾ ಇದ್ಲು. ಆದರೆ ಯಾವಾಗ ವೈರಲ್ ಆದ್ಲೋ ಆಗ ಮಾಧ್ಯಮದವರು ಒಂದು ಕಡೆಯಿಂದ, ಇನ್ನೊಂದು ಕಡೆಯಿಂದ ಸೋಷಿಯಲ್ ಮೀಡಿಯಾದವರು, ಮತ್ತೊಂದು ಕಡೆಯಿಂದ ಜನರು ಈಕೆ ಹಿಂದೆ ಬೀಳ್ತಾರೆ. ಹಾಗಂತ ಕೆಟ್ಟ ದೃಷ್ಟಿ ಅಂತಲ್ಲ, ಕೆಲವರು ಒಳ್ಳೆಯ ದೃಷ್ಟಿಯಿಂದಲೇ ನೋಡ್ತಾರೆ, ಇನ್ನು ಕೆಲವರದ್ದು ಬೇರೆಯದೇ ಲೆಕ್ಕಾಚಾರ, ಬೇರೆಯೇ ತಲೆಯಲ್ಲಿ ಓಡಾಡ್ತಾ ಇರುತ್ತೆ. ಕುಂಭಮೇಳದಲ್ಲಿ ನೋಡೋದು ತಿಳಿದುಕೊಳ್ಳುವುದು ಸಾಕಷ್ಟಿದೆ, ಆದರೆ ಅದೆಲ್ಲವನ್ನ ಬಿಟ್ಟು ಎಲ್ಲರೂ ಯಾವಾಗ ಹಿಂದೆ ಬೀಳ್ತಾರೋ ಮೊದಲು ಆಕೆಯ ಫೋಟೋ ತೆಗೆಸಿಕೊಳ್ಳೋಕೆ ನಿಂತು ತೆಗೆದುಕೊಳ್ಳುತ್ತಿದ್ದವಳು ಬರ್ತಾ ಬರ್ತಾ ಹೇಗೆ ಆಗಿ ಹೋಯ್ತು ಅಂದರೆ, ಯಾರ ಸಹವಾಸವೂ ಬೇಡ, ನನ್ನ ವ್ಯಾಪಾರ ಮಾಡೋಕೆ ಬಿಡಿ ಅಂದರೂ ಕೂಡ ನಮ್ಮ ಜನ ಬಿಡಲಿಲ್ಲ. ಇದೆಲ್ಲದರ ಮಧ್ಯೆ ಬಹಳಷ್ಟು ಜನರು ತೊಂದರೆ ಕೊಡುತ್ತಿದ್ದ ವೇಳೆ ಸಾಧುಗಳು ಬಂದು ಅವರನ್ನ ದೂರ ಕಳಿಸಿ ಆಕೆಯನ್ನ ಅವರಿಂದ ಕಾಪಾಡ್ತಾರೆ. ಆದರೆ ಆಗ ಒಬ್ಬ ನಾಗಸಾಧು ಹೇಳ್ತಾರಂತೆ, ಈಕೆ ಸಾಮಾನ್ಯ ಹುಡುಗಿಯಲ್ಲ, ಸಂಬಾಲದಿಂದ ಈಕೆ ಬಂದಿದ್ದಾಳೆ ಅಂತ ಗೊತ್ತಾಗಲಿಲ್ಲ. ಆದರೆ ಆ ಸಾಧು ಯಾಕೆ ಈ ಮಾತನ್ನ ಹೇಳಿದ್ರು ಅಂತ, ಯಾಕಂದ್ರೆ ಆ ಹುಡುಗಿಯ ಅಪ್ಪ ಅಮ್ಮ ಕೂಡ ರುದ್ರಾಕ್ಷಿ ಮಾಲೆ ಮಾರಿಕೊಂಡಿದ್ರು. ಹೀಗೆ ಮಾಲೆಗಳನ್ನ ಮಾರುತ್ತಿದ್ದಾಗ ಈ ಹುಡುಗಿ ಸಂಬಾಲದಿಂದ ಬರೋದು ಅಂದ್ರೇನು ಅರ್ಥ?
ಹೋಗ್ಲಿ ಬಿಡಿ, ಅದೇನು ತಲೆ ಕೆಡಿಸಿಕೊಳ್ಳೋಕ್ಕಾಗಲ್ಲ. ಯೋಚನೆ ಮಾಡ್ತಾ ಹೋದರೆ ತುಂಬ ಸಮಯ ತೆಗೆದುಕೊಳ್ಳುತ್ತದೆ. ನಂತರ ನಮ್ಮ ಜನರು ಎಷ್ಟರ ಮಟ್ಟಿಗೆ ಅಂದರೆ ಒಂದು ರೀತಿಯಲ್ಲಿ ಕಿರುಕುಳವನ್ನು ಕೊಡ್ತಾರೆ. ಆಗ ಆಕೆ ಮುಖಕ್ಕೆ ಮಾಸ್ಕನ್ನು ಹಾಕ್ಕೊಂಡು ವ್ಯಾಪಾರ ಮಾಡೋಕೆ ಹೋಗ್ತಾಳೆ. ಆಗಲೂ ಬಿಡಲಿಲ್ಲ. ಕೊನೆಗೆ ಟೋಪಿ ಹಾಕಿಕೊಂಡು ವ್ಯಾಪಾರ ಮಾಡಿದರೂ ಬಿಡಲಿಲ್ಲ. ಹುಚ್ಚರಂತೆ ಫೋಟೋ ಮತ್ತು ವಿಡಿಯೋಗೆ ಹೋಗಿ ನಿಂತುಕೊಂಡ್ರು. ಅವಳು ಒಪ್ಪದೇ ಇದ್ದಾಗ ಕೆಟ್ಟ ಪದಗಳನ್ನು ಬಳಸಿ ಹದಿನಾರು ವರ್ಷದ ಬಾಲಕಿಗೆ ಬೈತಾರೆ ಅಂದರೆ ಇವರೆಲ್ಲ ಮನುಷ್ಯರ? ಅದರಲ್ಲೂ ಒಬ್ಬ ಹೇಳ್ತಾನಂತೆ, ನಾನು ನಿನ್ನನ್ನು ಎತ್ತಾಕೊಂಡು ಹೋಗ್ತೀನಿ ಅಂತ. ಇಂಥವರ ಮಧ್ಯೆ ಅವರು ಹೊಟ್ಟೆ ತುಂಬಿಸಿಕೊಳ್ಳುವುದಾದರೂ ಹೇಗೆ? ಹಾಳಾಗೋಗ್ಲಿ, ಒಂದು ಫೋಟೋವನ್ನು ಆಕೆ ಜೊತೆ ತೆಗೆದುಕೊಂಡು ಮಾಲೆ ಏನಾದರೂ ಖರೀದಿ ಮಾಡಿದರೆ ಅವಳ ಜೀವನಕ್ಕೂ ದಾರಿಯಾಗ್ತಾ ಇತ್ತು, ಅವರ ಕುಟುಂಬದವರ ಹಸಿವು ಕೂಡ ನೀಗ್ತಾ ಇತ್ತು. ಆದರೆ ನಮ್ಮ ಜನರಿಗೆ ಎಲ್ಲವೂ ಬಿಟ್ಟಿಯಾಗಿ ಬೇಕು. ಬಡವರ ಮನೆಯ ಹೆಣ್ಣು ಮಕ್ಕಳು ನೋಡೋಕೆ ಚೆನ್ನಾಗಿದ್ರೆ ಅಂದರೆ ನೋಡುವವರ ದೃಷ್ಟಿ ಎಲ್ಲೆಲ್ಲೋ ಹೋಗುತ್ತದೆ. ಕೊನೆಗೆ ಅಘೋರಿಗಳು, ನಾಗಸಾಧುಗಳು ಇಲ್ಲಿ ಕುಂಭಮೇಳ ನಡೆಯುತ್ತಿರುವುದು ಉದ್ದೇಶವಾದರೂ ಏನು, ಆಗ್ತಾ ಇರೋದಾದರೂ ಏನು ಅಂತ ಮೊನಾಲಿಸಾಳ ಅಪ್ಪನನ್ನ ಕರೆದು ಕುಂಭಮೇಳದ ವಿಶೇಷತೆ ಇದು ನಡೆಯುತ್ತಿರುವುದು ಯಾಕೆ ಅಂತ ಹೇಳ್ತಾರಂತೆ. ಇಲ್ಲಿ ಬಂದವರು ಅದನ್ನ ಬಿಟ್ಟು ನಿಮ್ಮ ಮಗಳ ಹಿಂದೆ ಬಿದ್ದಿದ್ದಾರೆ. ಅಷ್ಟರಲ್ಲಿ ಆ ಬಾಲಕಿ ಕೂಡ ಖಿನ್ನತೆಗೆ ಸಿಲುಕಿ ಆಗಿತ್ತು. ಇಲ್ಲಿಂದ ಹೋದ್ರೆ ಸಾಕು ಅಂತ ಅವಳಿಗೂ ಅನ್ನಿಸಿತ್ತು. ನಂತರ ಅವರು ಎರಡು ತಿಂಗಳಿಗಾಗಿ ಪ್ರಯಾಗ್ರಾಜ್ನಲ್ಲಿ ಒಂದು ಚಿಕ್ಕ ಮನೆಯನ್ನ ಕೂಡ ಮಾಡಿದ್ರು. ವ್ಯಾಪಾರ ಬೇಡ ಅಂತ ಮನೆಗೆ ಹೋಗ್ತಾರೆ. ಆದರೆ ನಮ್ಮ ಜನ ಬಿಡ್ತಾರಾ? ಮನೆಯ ಹತ್ತಿರಕ್ಕೂ ಹುಡುಕಿಕೊಂಡು ಹೋಗ್ತಾರೆ. ಅಲ್ಲಿ ಫೋಟೋ ತೆಗೆಸಿಕೊಳ್ಳೋದಿಲ್ಲ ಎಂದಾಗ ಆಕೆಗೆ ಬಾಯಿಗೆ ಬಂದ ಹಾಗೆ ಕೆಟ್ಟ ಪದಗಳಿಂದ ನಿಂದಿಸ್ತಾರೆ. Monalisa ಮತ್ತು ಅವರ ಕುಟುಂಬ ಈಗ ಪ್ರಯಾಗರಾಜನ್ನ ಖಾಲಿ ಮಾಡಿಕೊಂಡು ಮಧ್ಯಪ್ರದೇಶದ ಇಂದೋರ್ಗೆ ವಾಪಸ್ಸಾಗಿದೆ. ಆದರೂ ನಮ್ಮ ಜನ ಇನ್ನೂ ಐದಾರು ತಿಂಗಳು ಹುಡುಕಿಕೊಂಡು ಅಲ್ಲಿಗೆ ಹೋಗೋ ಪ್ರಯತ್ನವನ್ನ ಮಾಡೇ ಮಾಡ್ತಾರೆ. ಈಗ ಗೂಗಲ್ನಲ್ಲಿ ಸರ್ಚ್ ಮಾಡ್ತಿರೋ ಸರ್ಚಿಂಗ್ ಚೆಕ್ ಮಾಡ್ಕೊಳ್ಳಿ ಬೇಕಾದರೆ, ಅದರಲ್ಲೂ ಕೂಡ Monalisa ಅವರ ಮನೆಯನ್ನೇ ಹುಡುಕ್ತಿದ್ದಾರೆ. ಒಟ್ನಲ್ಲಿ ಇನ್ನು ಕೆಲವು ದಿನ ಅವರು ಮಧ್ಯಪ್ರದೇಶವನ್ನ ಬಿಟ್ಟು ಬೇರೆ ಕಡೆ ಹೋಗಿರೋದು ಒಳ್ಳೆಯದೆನಿಸುತ್ತದೆ. ಅಂದ ಹಾಗೆ ಇವರು ಮೈಸೂರಿಗೂ ಬಂದು ಮಾಲೆಗಳನ್ನು ಮಾರಿದ್ರಂತೆ. ಇಲ್ಲಿ ಲಕ್ಷ ಜನಗಳ ಮಧ್ಯೆ ಕಣ್ಣಿಗೆ ಕಾಣದ Monalisa ಅಲ್ಲಿ ಕೋಟ್ಯಾಂತರ ಜನರ ಮಧ್ಯೆ ಕಾಣಿಸಿದ್ದೇ ವಿಪರ್ಯಾಸ ಅನ್ನಿಸುತ್ತದೆ. ಏಕೆ ಇನ್ಸ್ಟಾಗ್ರಾಂನಲ್ಲಿ ಕೇವಲ ಎರಡು ದಿನಗಳಲ್ಲಿ ಹದಿನೇಳು ಸಾವಿರ ಫಾಲೋವರ್ಸ್ ಜಾಸ್ತಿಯಾಗಿದ್ದಾರೆ ಅಂದರೆ ಜನ ಹೇಗೆ ಅಂತ ಯೋಚನೆ ಮಾಡಿ. ಆದರೆ ಇಲ್ಲಿ ಮೊದಲು ವಿಡಿಯೋ ಮಾಡಿದವರು ಕೆಟ್ಟವರು ಅಂತ ನಾವು ಹೇಳ್ತಾ ಇಲ್ಲ. ಇಲ್ಲಿ ಅವಳನ್ನು ನೋಡಲು ಹೋದವರೆಲ್ಲರೂ ಕೂಡ ಕೆಟ್ಟವರು ಅಂತ ಹೇಳ್ತಾ ಇಲ್ಲ. ಕೆಟ್ಟ ದೃಷ್ಟಿಯಲ್ಲಿ ನೋಡಿದವರ ಸಂಖ್ಯೆ ಹೆಚ್ಚಾಗಿ ಸಿಗುತ್ತದೆ. ಈಗಾಗಲೇ Monalisa ಕುಂಭಮೇಳ ಅನ್ನೋ ಹೆಸರಲ್ಲಿ ಬಹಳಷ್ಟು ಫೇಕ್ ಅಕೌಂಟ್ಗಳು ಓಪನ್ ಆಗಿವೆ. ಇದೊಂಥರ ಜನ ಮರುಳು ಜಾತ್ರೆ ಮರುಳು ಅನ್ನೋ ಥರ ಆಗಿದೆ. ಯಾರದ್ದೋ ಖುಷಿಗಾಗಿ ಇನ್ಯಾರದ್ದೋ ಜೀವನ ಕಿತ್ತುಕೊಳ್ಳುವುದು ಎಷ್ಟು ಸರಿ? ಕುಂಭಮೇಳದಲ್ಲಿ ಆಧ್ಯಾತ್ಮಿಕ ವಿಷಯಗಳನ್ನು ಬಿಟ್ಟು ಬೇರೆ ಎಲ್ಲ ವಿಷಯಗಳಿಗೂ ಕೂಡ ತಲೆ ಕೆಡಿಸ್ಕೊಳ್ತಾ ಇದ್ದಾರೆ ಜನ. ಈ ಕುಂಭಮೇಳ ಯಾಕೆ ನಡೀತಾ ಇದೆ, ಇದರ ವಿಶೇಷತೆ ಏನು, ಇದೆಲ್ಲ ತಿಳಿಸ್ತಾರೆ ಅಂತ ಮಾಧ್ಯಮದವರನ್ನ ನೋಡ್ತಾ ಇದ್ರೆ ಅವರು ಸಾಧುಗಳ ಹತ್ರ ಹೋಗಿ ಕೇಳೋ ಪ್ರಶ್ನೆಗಳು ಹೇಗಿರುತ್ತೆ ಅಂದರೆ, ನೀವು ನಿಮ್ಮ ಮನೆಗೆ ಹೋಗಲ್ವಾ, ಫೋನ್ ಮಾಡಲ್ವಾ, ಅವರು ಹಿಮಾಲಯದಲ್ಲಿ ಇರ್ತೀವಿ ಅಂದರೂ ಕೂಡ ಬಿಡ್ತಿಲ್ಲ, ಮತ್ತೆ ಮತ್ತೆ ಅದೇ ಪ್ರಶ್ನೆಗಳನ್ನು ಕೇಳ್ತಾರೆ. ಮನೆ ಸಂಸಾರ ಎಲ್ಲವೂ ಬೇಡ ಅಂತ ತಾನೇ ಅವರು ಹೋಗಿ ಸಾಧುಗಳಾಗಿ ಅಂತಹ ಒಂದು ನಿರ್ಧಾರವನ್ನು ಮಾಡಿರೋದು. ಒಟ್ನಲ್ಲಿ ಮಾಧ್ಯಮದವರ ಟಿ ಆರ್ ಪಿ ಸಾಮಾಜಿಕ ಜಾಲತಾಣಗಳಲ್ಲಿ ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಲು ಬರದೇ ಇರುವಂಥದ್ದು ಇಂತಹದ್ದನ್ನೆಲ್ಲ ನೋಡ್ತಿದ್ದೇವೆ. ಈ ವಿಷಯದ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನು ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.